ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿ, ಕೈಯನ್ನು ಚಿನ್ಮುದ್ರಾ ಅಥವಾ ಜ್ಞಾನ ಮುದ್ರದಲ್ಲಿಡಿ. ಬೆನ್ನು, ಕುತ್ತಿಗೆ, ತಲೆಯನ್ನು ನೇರವಾಗಿ ಇಟ್ಟುಕೊಳ್ಳಿ. ನಿಮ್ಮ ದೇಹವನ್ನು ವಿಶ್ರಾಂತಿ ಸ್ಥಿತಿಗೆ ತನ್ನಿ. ಆಳವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ನಿಮ್ಮ ದೇಹವು ಶಾಂತವಾಗುವುದನ್ನು ಗಮನಿಸಿ. ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಳ್ಳಿ, ವಿಶ್ರಾಂತಿ, ರಿಲ್ಯಾಕ್ಸ್ ಅಂತ. ಈಗ ನಿಮ್ಮ ಗಮನವನ್ನು ನಿಮ್ಮ ಸುತ್ತಮುತ್ತ ಕೇಳಿಸುತ್ತಿರುವ ಶಬ್ದದತ್ತ ಗಮನಿಸಿ. ದೂರ ಕೇಳಿಸುತ್ತಿರುವ ಶಬ್ದವನ್ನು ತುಂಬ ಗಮನವಿಟ್ಟು ಆಲಿಸಿ ಕೇಳಿ. ಒಂದು ಶಬ್ದದಿಂದ ಮತ್ತೊಂದು ಶಬ್ದಕ್ಕೆ ನಿಮ್ಮ ಗಮನವನ್ನು ತೆಗೆದುಕೊಂಡು ಹೋಗಿ. ಅದು ಎಲ್ಲಿಂದ ಬರುತ್ತೆ, ಅದರ ಸೋರ್ಸ್ ಏನು, ಯಾಕೆ ಬರುತ್ತೆ ಅಂತ ಅದನ್ನೆಲ್ಲ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಹತ್ತಿರದ ಸಪ್ಪಳ ಅಥವಾ ಶಬ್ದದತ್ತ ಗಮನಿಸಿ. ಈ ಬಿಲ್ಡಿಂಗಿನಲ್ಲಿ ಆಗುವ ಶಬ್ದ, ನೀವಿರೋ ರೂಮಿನಲ್ಲಾಗುವ ಶಬ್ದ, ಫ್ಯಾನಿನ ಶಬ್ದ ಇರ್ಬೋದು, ಅದನ್ನೆಲ್ಲ ಗಮನಿಸಿ. ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ಭ್ರೂ ಮಧ್ಯದಲ್ಲಿ ತನ್ನಿ, ಹಣೆಯ ಮಧ್ಯದಲ್ಲಿ ತನ್ನಿ. ಅಲ್ಲಿ ಮುಂಜಾವಿನ ಸೂರ್ಯನ ಕಿರಣವನ್ನು ಊಹಿಸಿಕೊಳ್ಳಿ. ಆ ಮುಂಜಾವಿನ ಸೂರ್ಯನ ಕಿರಣದ ಮೇಲೆ ಗಮನವನ್ನಿಡುತ್ತಾ ನಾವು ಮೂರು ಸಲ ಓಂ ಚಾಂಟಿಂಗ್ ಮಾಡಿ ಶಾಂತಿ ಮಂತ್ರ ಹೇಳೋಣ. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಬಿಡುತ್ತಾ ಓಂ ಚಾಂಟ್ ಮಾಡಿ. ಇನ್ನೊಂದು ಸಲ. ಮತ್ತೊಂದು ಸಲ. ಓಂ. ಈಗ ಶಾಂತಿ ಮಂತ್ರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಮಂತ್ರದ ಈ ಅಲೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. ಈಗ ನಿಧಾನವಾಗಿ ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲೆ ಇಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ. ಈಗ ವಾರ್ಮಪ್ ಪ್ರಾಕ್ಟೀಸನ್ನು ಶುರು ಮಾಡೋಣ. ಗಟ್ಯಾತ್ಮಕ ಮೇರು ವಕ್ರಾಸನ. ಕಾಲನ್ನಾಗಲ ಮಾಡಿ ಕೈಯನ್ನು ಭುಜದ ನೇರಕ್ಕೆ ತನ್ನಿ. ಆಮೇಲೆ ಬಲ ಕೈಯಿಂದ ಎಡ ಎಡಕಾಲಿನ ಬೆರಳು, ಎಡಕೈಯಿಂದ ಬಲಕಾಲಿನ ಬೆರಳನ್ನು ಮುಟ್ಟಬೇಕು. ಸೊಂಟವನ್ನು ತಿರುಗಿಸಿ. ಮುಂದಿನ ಅಭ್ಯಾಸ ಪಾದೋತ್ತಾನಾಸನ. ಶವಾಸನದಲ್ಲಿ ಮಲಗಿಕೊಳ್ಳಿ. ಸೊಂಟ ನೋವು ಮತ್ತು ಹೈ ಬಿ ಪಿ ಇದ್ದವರು ಇದನ್ನು ಮಾಡಬಾರದು. ಎರಡೂ ಕಾಲನ್ನು ಜೋಡಿಸಿ ನಿಧಾನವಾಗಿ ಮೇಲಕ್ಕೆ ತನ್ನಿ, ತೊಂಬತ್ತು ಡಿಗ್ರಿಗೆ ತನ್ನಿ. ಕಾಲನ್ನು ಮೇಲಕ್ಕೆ ಎತ್ತಬೇಕಾದ್ರೆ ಉಸಿರನ್ನು ಒಳಗೆ ತಗೊಳ್ಳಿ. ಫೈನಲ್ ಪೊಸಿಷನ್ನಲ್ಲಿ ಉಸಿರನ್ನು ಹೋಲ್ಡ್ ಮಾಡಿ. ಆಮೇಲೆ ಕಾಲನ್ನು ಕೆಳಗಡೆ ಇಳಿಸುವಾಗ ಉಸಿರನ್ನು ಬಿಡ್ತಾ ಬರಬೇಕು. ಉಸಿರಾಟದ ಜೊತೆಗೆ ಐದರಿಂದ ಆರು ಬಾರಿ ಅಭ್ಯಾಸ ಮಾಡಿ. ಮುಂದಿನ ಅಭ್ಯಾಸ ಪಾದ ಸಂಚಲನಾಸನ, ಸೈಕಲ್ ಹೊಡೆಯೋದು. ಎರಡೂ ಕಾಲನ್ನು ಮಡಚಿ ತೊಡೆಯನ್ನು ಎತ್ತಿ ಎದೆ ಹತ್ತಿರ ತಗೊಬನ್ನಿ. ಆಮೇಲೆ ಸ್ಟ್ರೆಚ್ ಮಾಡಿ ಕಾಲನ್ನು ಕೆಳಗೆ ತಗೊಬನ್ನಿ. ಇಮ್ಯಾಜಿನ್ ಮಾಡ್ಕೊಳ್ಳಿ ಸೈಕಲ್ ಹೊಡಿತಾ ಇದ್ದೀರಾ ಅಂತ. ಕಾಲನ್ನು ನೇರವಾಗಿ ಇಟ್ಕೊಳ್ಳುವಾಗ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಮಂಡಿಯನ್ನು ಮಡಚಿ ಎದೆ ಹತ್ರ ತರ ತರಬೇಕಾದ್ರೆ ಉಸಿರನ್ನು ಹೊರಗೆ ಬಿಡಿ. ತುಂಬ ಆಯಾಸ ಮಾಡಿಕೊಳ್ಳಬೇಡಿ. ನಿಮ್ಮ ಶರೀರದ ಪರಿಸ್ಥಿತಿಯನ್ನು ಗಮನಿಸಿ.
ಮುಂದಿನ ಅಭ್ಯಾಸ ಪಾದಚಕ್ರಾಸನ. ಒಂದ್ಸಲ ನೆನಪಿರಲಿ, ಈ ಅಭ್ಯಾಸ ಹೈ ಬಿ ಪಿ ಇರೋರು ಮತ್ತು ಬ್ಯಾಕ್ ಪೇನು ಅಂದರೆ ಸೊಂಟದ ತೊಂದರೆ ಇರೋರು ಮಾಡಬಾರ್ದು. ಎರಡೂ ಕಾಲನ್ನು ಒಂದು ಐದು ಸೆಂಟಿಮೀಟ್ರ್ ನೆಲದಿಂದ ಮೇಲಕ್ಕೆ ಎತ್ತಿ ಆಮೇಲೆ ವೃತ್ತಾಕಾರದಲ್ಲಿ ತಿರುಗಿಸಿ, ಕ್ಲಾಕ್ ವೈಸ್ ಆಗಿ ಐದು ಸಲ ತಿರುಗಿಸಿ, ಆಮೇಲೆ ಅದರ ವಿರುದ್ಧ ದಿಕ್ಕಿನಲ್ಲಿ ಐದು ಸಲ ತಿರುಗಿಸಿ. ಕಾಲನ್ನು ಮೇಲಕ್ಕೆ ತಗೊಂಡು ಹೋಗಬೇಕಾದ್ರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ಕಾಲನ್ನು ಕೆಳಗೆ ತರಬೇಕಾದ್ರೆ ಉಸಿರನ್ನು ಹೊರಗೆ ಬಿಡಿ. ಮುಂದಿನ ಆಸನ ರಜ್ಜು ಕರ್ಚನಾಸನ. ಒಂದು ಹಗ್ಗವನ್ನು ಎಳೆಯೋದು ಅಂತ ಅಂದ್ಕೊಳ್ಳಿ. ಕಾಲನ್ನು ಮುಂದೆ ಚಾಚಿ ನೇರವಾಗಿ ಇಟ್ಕೊಳ್ಳಿ. ಇಮ್ಯಾಜಿನ್ ಮಾಡ್ಕೊಳ್ಳಿ ಒಂದು ಹಗ್ಗ ನಿಮ್ಮ ಮುಂದೆ ಇದೆ ಅಂತ. ಉಸಿರನ್ನು ಒಳಗೆ ತೆಗೆದುಕೊಳ್ತಾ ನಿಧಾನವಾಗಿ ಕೈಯಿಂದ ಬಲಗೈಯಿಂದ ಹಗ್ಗವನ್ನು ಕೆಳಗಡೆ ಎಳೆಯಿರಿ. ಈಗ ನಿಧಾನವಾಗಿ ಎಡಗೈಯ ಮೇಲೆ ತಗೊಂಡು ಹೋಗಿ ಎಡಗೈಯಿಂದ ನಿಧಾನವಾಗಿ ಹಗ್ಗವನ್ನು ಎಳೆಯಿರಿ. ಇದೇ ಥರ ಮಾಡ್ತಾ ಹೋಗಿ ಐದರಿಂದ ಆರು ಸಲ ಮಾಡಿ. ಕೈಯನ್ನು ಮೇಲೆ ಎತ್ತಬೇಕಾದ್ರೆ ಉಸಿರು ಒಳಗೆ, ಕೈಯನ್ನು ಕೆಳಗೆ ತರಬೇಕಾದ್ರೆ ಉಸಿರು ಹೊರಗೆ. ಉಸಿರಾಟದ ಜೊತೆಗೆ ಈ ಅಭ್ಯಾಸವನ್ನು ಮಾಡಿ.
ಮುಂದಿನ ಅಭ್ಯಾಸ ಉದರಾಕರ್ಷಣಾಸನ. ತುದಿ ಕಾಲಿನಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಕೈಯನ್ನು ಮಂಡಿಯ ಮೇಲಿಡಿ. ಬಲಭಾಗದ ಮಂಡಿಯನ್ನು ಎಡಭಾಗದ ಪಾದದತ್ತ ತನ್ನಿ. ಆಮೇಲೆ ಎಡಭಾಗದ ಮಂಡಿಯನ್ನು ಬಲಭಾಗದ ಪಾದದತ್ತ ತನ್ನಿ. ಪಾದ ಕೆಳಗೆ ಬರಬೇಕಾದ್ರೆ ಸೊಂಟ ತಿರುಗಿಸ್ಬೇಕು. ಸ್ಟಾರ್ಟಿಂಗ್ ಪೊಸಿಷನ್ನಲ್ಲಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ತಿರುಗುವಾಗ ಉಸಿರನ್ನು ಹೊರಗೆ ಬಿಡಬೇಕು. ಐದರಿಂದ ಆರು ಸುತ್ತು ಎರಡೂ ಸೈಡಿಗೂ ಅಭ್ಯಾಸ ಮಾಡಿ. ಕಾಲನ್ನು ಸ್ಟ್ರೆಚ್ ಮಾಡಿ ಕಾಲನ್ನು ಮಂಡಿಯನ್ನು ಅಲಗಿಸಿ.
ಈಗ ನಿಂತುಕೊಂಡು ಮಾಡುವ ಆಸನವನ್ನು ಮಾಡೋಣ. ನಿಂತ್ಕೊಳ್ಳಿ. ಉತ್ಥಾನಾಸನ. ಎರಡೂ ಕಾಲಿನ ಮಧ್ಯದಲ್ಲಿ ಒಂದು ಮೀಟರಷ್ಟು ಅಗಲ ಬಿಟ್ಟು ನಿಂತ್ಕೊಳ್ಳಿ. ಆಮೇಲೆ ನಿಮ್ಮ ಟೋಸ್ ಅಂದರೆ ಕಾಲು ಬೆರಳನ್ನು ಹೊರಗಡೆ ಮುಖವಾಗಿ ಇಟ್ಕೊಳ್ಳಿ. ಕೈಯನ್ನು ಇಂಟರ್ಲಾಕ್ ಮಾಡಿ, ಎರಡು ಕೈಯನ್ನು. ಈಗ ನಿಮ್ಮ ದೇಹವನ್ನು ಕೆಳಗಡೆ ತನ್ನಿ, ನಿಮ್ಮ ಕೈ ನೆಲಕ್ಕೆ ಮುಟ್ಟೋ ತನಕ ತಗೊಬನ್ನಿ. ಆಮೇಲೆ ನಿಧಾನವಾಗಿ ಎದ್ದು ನಿಂತ್ಕೊಳ್ಳಿ. ಮುಂದಿನ ಅಭ್ಯಾಸ ಮೇರು ಪೃಷ್ಠಾಸನ. ಕಾಲನ್ನು ನಿಮ್ಮ ಭುಜದ ಅಳತೆಯಷ್ಟು ಅಗಲ ಮಾಡಿ ಕೈ ಬೆರಳನ್ನು ಭುಜದ ಮೇಲಿಟ್ಕೊಳ್ಳಿ. ಸೊಂಟವನ್ನು ಬಲಕ್ಕೆ ತಿರುಗಿಸಿ, ಆಮೇಲೆ ಸೊಂಟದಿಂದ ಬಲಕ್ಕೆ ಬಗ್ಗಿ, ಬೆನ್ನು ನೇರವಾಗಿರಲಿ. ಆಮೇಲೆ ಬೆನ್ನನ್ನು ನೇರ ಮಾಡಿ ಈಗ ಎಡಕ್ಕೆ ತಿರುಗಿಸಬೇಕು, ಎಡಕ್ಕೆ ಬಗ್ಗಿ. ಇದೇ ಥರ ನಾಲ್ಕರಿಂದ ಐದು ಸಲ ಮಾಡಿ. ಕೈ ಬೆರಳನ್ನು ಭುಜದ ಮೇಲೆ ಇಡಬೇಕಾದ್ರೆ ಉಸಿರು ಒಳಗೆ, ತಿರುಗಿಸ್ಬೇಕಾದ್ರೆ ಉಸಿರನ್ನು ಹೋಲ್ಡ್ ಮಾಡಿ. ಆಮೇಲೆ ಕೆಳಗೆ ಬಗ್ಗಬೇಕಾದ್ರೆ ಉಸಿರು ಹೊರಗೆ. ಮುಂದಿನ ಅಭ್ಯಾಸ ಗರುಡಾಸನ. ಬಲಕಾಲನ್ನು ಬಗ್ಗಿಸಿ ಎಡಕಾಲಿನ ಸುತ್ತ ತನ್ನಿ. ಬಲ ತೊಡೆ ಎಡ ತೊಡೆಯ ಮೇಲಿರಬೇಕು. ಆಮೇಲೆ ಕೈಯನ್ನು ಬಗ್ಗಿಸಿ ನಿಮ್ಮ ಎದೆ ಹತ್ರ ತನ್ನಿ. ಎರಡೂ ಕೈಯನ್ನು ಸುತ್ತಿ ಬಲ ಕೈ ಕೆಳಗಿರಬೇಕು, ಎಡಕೈ ಮೇಲಿರಬೇಕು. ಎರಡು ಅಂಗೈಯನ್ನು ಜೋಡಿಸಿ. ಈಗ ಇದೇ ಅಭ್ಯಾಸವನ್ನು ಎಡಕಾಲಿನಿಂದ ಮಾಡಿ. ಎಡಕಾಲು ಮೇಲೆ, ಆಮೇಲೆ ಎಡಕೈನು ಮೇಲೆ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಒಂದು, ಎರಡು, ಮೂರು, ನಾಲ್ಕು, ಬಲಕಾಲ ಹಿಂದೆ, ಐದು, ಆರು, ಸಾಷ್ಟಾಂಗ ನಮಸ್ಕಾರ, ಏಳು, ಎಂಟು, ಎಡಗಾಲು ಮುಂದೆ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಈಗ ಮತ್ತೊಂದು ಸೈಡು ಉಸಿರಾಟದ ಜೊತೆಗೆ ಒಂದು ಸಾಮಾನ್ಯ ಉಸಿರಾಟ, ಎರಡು ಉಸಿರು ಒಳಗೆ, ಮೂರು ಉಸಿರು ಹೊರಗೆ, ನಾಲ್ಕು ಉಸಿರು ಒಳಗೆ, ಐದು ಉಸಿರು ಹೊರಗೆ, ಆರು ಉಸಿರಾಟ ಇಲ್ಲ, ಏಳು ಉಸಿರು ಒಳಗೆ, ಎಂಟು ಉಸಿರು ಹೊರಗೆ, ಒಂಬತ್ತು ಉಸಿರು ಒಳಗೆ, ಹತ್ತು ಉಸಿರು ಹೊರಗೆ, ಹನ್ನೊಂದು ಉಸಿರು ಒಳಗೆ, ಹನ್ನೆರಡು ಉಸಿರು ಹೊರಗೆ. ಮುಂದಿನ ಸುತ್ತಿನಲ್ಲಿ ಒಂದರಿಂದ ಐದು ಎಣಿಸೋ ತನಕ ನಿಂತಿರಿ. ಒಂದು, ಎರಡು, ಮೂರು, ನಾಲ್ಕು, ಐದು. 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 ಈಗ ನೀವೇ ಎಣಿಕೆ ಮಾಡಿಕೊಳ್ಳಿ. ಇನ್ನು ಒಂದು ರೌಂಡು ನೀವೇ ಅಭ್ಯಾಸ ಮಾಡಿ. ನಾನು ಮಂತ್ರವನ್ನು ಪಠಿಸುತ್ತಿರುತ್ತೇನೆ. ಓಂ ಹ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ ಅರ್ಕಾಯ ನಮಃ. ಓಂ ರಃ ಭಾಸ್ಕರಾಯ ನಮಃ. ಈಗ ಪ್ರಾಣಾಯಾಮ ಪ್ರಾಕ್ಟೀಸು. ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿ, ಬೆನ್ನು ಮತ್ತು ಕುತ್ತಿಗೆಯನ್ನು ನೇರವಾಗಿಟ್ಕೊಳ್ಳಿ. ಕೈಯನ್ನು ಚಿನ್ಮುದ್ರದಲ್ಲಿಟ್ಕೊಳ್ಳಿ. ನಿಮ್ಮ ಉಸಿರಾಟವನ್ನು ಗಮನಿಸಿ. ಉಚ್ಛ್ವಾಸ ಮತ್ತು ನಿಶ್ವಾಸವನ್ನು ಸ್ವಲ್ಪ ಹೊತ್ತು ಗಮನಿಸಿ. ನಿಮ್ಮ ಉಸಿರಾಟ ಸಾಮಾನ್ಯ ಸ್ಥಿತಿಗೆ ಬರುವ ತನಕ ಗಮನಿಸಿ. ಕಪಾಲಭಾತಿ ಪ್ರಾಣಾಯಾಮ. ದೀರ್ಘವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಆಮೇಲೆ ಹೊಟ್ಟೆಯನ್ನು ಫ್ಲ್ಯಾಪ್ ಮಾಡ್ತಾ ಉಸಿರನ್ನು ಹೊರಗೆ ಬಿಡ್ತಾ ಬನ್ನಿ. ಹತ್ತು ಸಲ ಬಿಟ್ಟ ಮೇಲೆ ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಇದೇ ಥರ ಐದು ಸುತ್ತು ಅಭ್ಯಾಸ ಮಾಡಿ. High B P, heart problem, hernia, epilepsy, vertigo, stroke ಅವ್ರು ಇರೋರೆಲ್ಲ ಕಪಾಲಭಾತಿಯನ್ನು ಅಭ್ಯಾಸ ಮಾಡಬಾರದು. ಉಸಿರನ್ನು ಒಳಗೆ ತೆಗೆದುಕೊಳ್ಬೇಕಾದ್ರೆ ಯಾವುದೇ ಥರ ಎಫರ್ಟ್ ಇರಬಾರ್ದು, ಅದರೊಳಗೆ ಪ್ರಯತ್ನ ಇರಬಾರ್ದು. ಅದು ನ್ಯಾಚುರಲ್ ಆಗಿಯೇ ಬರಬೇಕು, ನೈಸರ್ಗಿಕವಾಗಿ ಬರಬೇಕು.
ಈಗ ನಿಧಾನವಾಗಿ ಕಪಾಲಭಾತಿ ಪ್ರಾಕ್ಟೀಸನ್ನು ನಿಲ್ಲಿಸಿ. ಉಸಿರಾಟ ಸಾಮಾನ್ಯ ಸ್ಥಿತಿಗೆ ಬಂದ ನಂತರ ನಾಡಿಶೋಧನ ಪ್ರಾಣಾಯಾಮ ಅಭ್ಯಾಸ ಮಾಡೋಣ. ಎಡಗೈಯಲ್ಲಿ ಚಿನ್ಮುದ್ರಾ ಮತ್ತು ಬಲಗೈಯನ್ನು ನಾಸಾಗ್ರ ಮುದ್ರದಲ್ಲಿ ಇಟ್ಕೊಳ್ಳಿ. ಇವತ್ತು ನಾವು ನಾಡಿಶುದ್ಧಿ ಪ್ರಾಣಾಯಾಮವನ್ನು ಅಂತರಕುಂಭಕದ ಜೊತೆಗೆ ಮಾಡೋಣ. ಅಂತರಕುಂಭಕ ಹಾರ್ಟ್ ಪ್ರಾಬ್ಲಮ್ ಇದ್ದವರು, ಹೈ ಬಿ ಪಿ ಇದ್ದವರು ಮಾಡಬಾರದು. ಅಂದರೆ ಬ್ರೆತ್ ಉಸಿರನ್ನು ಹೋಲ್ಡ್ ಮಾಡಬಾರದು.
ಬಲ ಮೂಗನ್ನು ಮುಚ್ಚಿ ಎಡಮೂಗಿನಿಂದ ಉಸಿರು ಒಳಗೆ ತೆಗೆದುಕೊಳ್ಳಿ. ಒಂದರಿಂದ ಐದು ತನಕ ಕೌಂಟ್ ಮಾಡಿ. ಆಮೇಲೆ ಎರಡು ಮೂಗನ್ನು ಮುಚ್ಚಿ ಉಸಿರನ್ನು ಹೋಲ್ಡ್ ಮಾಡಿ ಒಂದರಿಂದ ಐದರ ತನಕ ಕೌಂಟ್ ಮಾಡಿ. ಆಮೇಲೆ ಎಡಮೂಗನ್ನು ಮುಚ್ಚಿ ಬಲ ಮೂಗಿನಿಂದ ಉಸಿರನ್ನು ಹೊರಗೆ ಬಿಡಬೇಕು. ಒಂದರಿಂದ ಐದು ತನಕ ಕೌಂಟ್ ಮಾಡಿ. ಆಮೇಲೆ ಬಲ ಮೂಗಿನಿಂದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಎರಡೂ ಮೂಗನ್ನು ಮುಚ್ಚಿ ಉಸಿರನ್ನು ಹೋಲ್ಡ್ ಮಾಡಿ. ಆಮೇಲೆ ಬಲ ಮೂಗನ್ನು ಮುಚ್ಚಿ ಎಡಮೂಗಿನಿಂದ ಉಸಿರನ್ನು ಹೊರಗೆ ಬಿಡಿ. ಇದು ಒಂದು ರೌಂಡ್ ಆಯಿತು. ಇದೇ ಥರ ಐದು ಸಲ ಮಾಡಿ.
ಈಗ ನಿಧಾನವಾಗಿ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ದೇಹವನ್ನು ಆದಷ್ಟು ಆರಾಮದ ಸ್ಥಿತಿಗೆ ತನ್ನಿ. ನಿಮ್ಮ ಗಮನವನ್ನು ನಿಮ್ಮ ದೇಹದ ಕಡೆ ತನ್ನಿ. ನಿಮ್ಮ ದೇಹವು ನೆಲದ ಮೇಲೆ ಮಲಗಿರುವುದನ್ನು ಗಮನಿಸಿ. ನಿಮ್ಮ ದೇಹವು ಸ್ಥಿರವಾಗಿರುವುದನ್ನು ಗಮನಿಸಿ.
ನಿಮ್ಮ ದೇಹವು ಪರ್ಫೆಕ್ಟಾಗಿ ನೆಲದ ಮೇಲೆ ಮಲಗಿರುವುದನ್ನು ಗಮನಿಸಿ. ನಿಮ್ಮ ದೇಹ ಮತ್ತು ನೆಲದ ಮಧ್ಯ ಇರುವ ಟಚ್ ಪಾಯಿಂಟ್ ಅಂದರೆ ಸ್ಪರ್ಶವನ್ನು ಗಮನಿಸಿ. ನಿಮ್ಮ ದೇಹದ ಯಾವ ಯಾವ ಅಂಗಾಂಗಗಳು ನೆಲವನ್ನು ಸ್ಪರ್ಶಿಸುತ್ತಿದೆ ಅಂತ ಗಮನಿಸಿ. ನಿಮ್ಮ ತಲೆಯ ಹಿಂಭಾಗ, ಭುಜದ ಹಿಂಭಾಗ, ಕುತ್ತಿಗೆಯ ಹಿಂಭಾಗ, ಕೈಯ ಹಿಂಭಾಗ, ನಿಮ್ಮ ಸೊಂಟದ ಹಿಂಭಾಗ, ಕಾಲಿನ ಹಿಂಭಾಗ, ಮಡಿ,
ಈಗ ನಿಮ್ಮ ದೇಹದ ಎಲ್ಲ ಅಂಗಾಂಗಗಳು ನೆಲವನ್ನು ಸ್ಪರ್ಶಿಸುತ್ತಿರುವುದನ್ನು ಗಮನಿಸಿ. ಈ ಸ್ಪರ್ಶವನ್ನು ತುಂಬ ಸೂಕ್ಷ್ಮವಾಗಿ, ಕ್ಲಿಯರಾಗಿ, ಸರಿಯಾಗಿ, ಆಳವಾಗಿ ಗಮನಿಸಿ. ಈಗ ನಿಧಾನವಾಗಿ ಶವಾಸನದಿಂದ ಹೊರಗೆ ಬನ್ನಿ. ನಿಮ್ಮ ಕೈ ಬೆರಳನ್ನು ಅಲಗಿಸಿ, ಕಾಲ್ಬೆರಳನ್ನು ಅಲಗಿಸಿ, ತಲೆಯನ್ನು ಎಡದಿಂದ ಬಲಕ್ಕೆ ಮತ್ತು ಬಲದಿಂದ ಎಡಕ್ಕೆ ತಿರುಗಿಸಿ, ನಿಧಾನವಾಗಿ ಬಲಭಾಗಕ್ಕೆ ಬಂದು ಎದ್ದು ಕುಳಿತುಕೊಳ್ಳಿ. ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲಿಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತಿನ ಯೋಗಾಭ್ಯಾಸ ಮುಗಿಯಿತು. ನಮ್ಮ ಜೊತೆ ಕೂಡಿ ನೀವು ಯೋಗಾಭ್ಯಾಸ ಮಾಡಿದ್ದಕ್ಕೆ ತುಂಬ ಧನ್ಯವಾದ. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.